ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Amruthadhare ಧಾರಾವಾಹಿಯ ಹಿಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ goutham ಅವರು ಆಕಾಶ್ನ ಕರ್ಕೊಂಡು jaidev ಮನೆಯಿಂದ ಹೊರಡ್ತಾರೆ. ನಂತರ ಕಾರಲ್ಲಿ ಕೂತಿರ್ತಾರೆ. ಆಗ ಆಕಾಶ್ ಇದ್ದವನು, ಅಪ್ಪ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ, ಡಬಲ್ ಖುಷಿ ಅಂತ ಹೇಳ್ತಾರೆ. ಡಬಲ್ ಖುಷಿನ ಯಾಕೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನನಗೆ ಅಲ್ಲಿ ಕರ್ಕೊಂಡು ಹೋಗಿದ್ರೆ ಅದರಿಂದ ಭಯ ಹೋಯ್ತು, ಇನ್ನೊಂದು ಖುಷಿ ಏನು ಅಂದರೆ ಐಸ್ ಕ್ರೀಮ್ ಕೊಡ್ಸಿದ್ರಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಆಗ goutham ಅವರು, ನೋಡಪ್ಪ ನಾವು ಕರೆಕ್ಟಾಗಿರಬೇಕು, ಒಳ್ಳೆಯವರಾಗಿರ್ಬೇಕು, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ನಾವು ಅವಾಗ ಕರೆಕ್ಟಾಗಿ ಕಾನ್ಫಿಡೆಂಟ್ ಆಗಿರ್ಬೋದು, ಲೈಫಲ್ಲಿ ಅದೇ ಥರ ಬದುಕಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಆಕಾಶ್ ಇದ್ದವನು, ಅಪ್ಪ ನಿಜವಾಗ್ಲೂ ನೀವು ತುಂಬಾ ಗ್ರೇಟ್ ಪಪ್ಪ, ನಿಜ ತುಂಬಾ ಖುಷಿ ಆಗುತ್ತೆ, ಅಷ್ಟೇ ಅಲ್ಲ ನೀವು ಕೂಡ ಹೀರೋನೇ ಅಂತ ಹೇಳ್ತಾರೆ. ಅದು ಹಂಗಲ್ಲಪ್ಪ, ಜೀವನದಲ್ಲಿ ನಾವೇನೇ ಮಾಡಿದ್ರು ಕೂಡ ಒಳ್ಳೇದಾಗೇ ಇರಬೇಕು, ಒಳ್ಳೆ ದಾರಿನಲ್ಲಿ ನಡಿಬೇಕು. ಅಷ್ಟೇ ಅಲ್ಲ ಅಪ್ಪ ಅಮ್ಮನ ಜೊತೆ ಯಾವುದನ್ನು ಕೂಡ ಮುಚ್ಚಿಡಬಾರ್ದು, ಸರಿನಾ, ಏನೇ ಇದ್ರೂ ಕೂಡ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಗ ಆಕಾಶ್ ಅವರು, ಸರಿ ಪಪ್ಪ ನೀವು ಹೇಳ್ದಾಗೆ ಆಗಲಿ, ನಾನು ಎಲ್ಲನೂ ಕೂಡ ಇನ್ನು ಮುಂದೆ ಹೇಳ್ಕೊಡ್ತೀನಿ, ಏನು ಕೂಡ ಮುಚ್ಚಿಡಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು ಇವಾಗ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು goutham ಅವರು ಆಕಾಶ್ನ ಕರ್ಕೊಂಡು ಮನೆಗೆ ಹೊರಡ್ತಾರೆ. ಈ ಕಡೆ jaidev ಅವರು ಮನೆಯಲ್ಲಿ ಸಿಗರೇಟ್ ಹೊಡಿತಾ ತುಂಬಾನೇ ಖುಷಿಯಿಂದ ತೇಲಾಡ್ತಾ ಇರ್ತಾರೆ. ಆಗ ದಿಯಾನು ಕೂಡ ಅಲ್ಲೇ ಇರ್ತಾರೆ. ಅಲ್ಲ ಇವ್ರು ಯಾಕೆ ಇಷ್ಟೊಂದು ಖುಷಿಯಾಗಿದ್ದಾರೆ, ಏನಾಯ್ತು ಇವ್ರಿಗೆ, ಅಂತಷ್ಟು ಖುಷಿ ಪಡೋದಕ್ಕೆ ಏನಾಗಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ, ಯಾಕೆ ಜೈ ಇಷ್ಟೊಂದು ಖುಷಿಯಾಗಿದ್ದೀರಲ್ಲ, ಏನು ವಿಷಯ ಅಂತ ಹೇಳ್ತಾರೆ. ಆಗ jaidev ಅವರು ಸುಮ್ಮನೆ ಖುಷಿಯಿಂದ ನಗ್ತಾನೆ ಇರ್ತಾರೆ. ಅಲ್ಲ ಜೈ, ನಿಮ್ಮ ಅಣ್ಣ ಬಂದು ವಾರ್ನ್ ಮಾಡೋದ್ರು, ಆದರೆ ನೀವು ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಅಂತ ಹೇಳ್ತಾರೆ. ಏನು ಅವನು ವಾರ್ನ್ ಮಾಡೋದ್ನ ನನಗೆ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾರೆ. ಆದರೆ ದಿಯಾಗೆ ಏನೂ ಅರ್ಥನೇ ಆಗ್ತಿರೋದಿಲ್ಲ. ಅಲ್ಲ ಹೇಳಿ ಜೈ ಅಂತ ಹೇಳ್ತಾರೆ. ಆಗ jaidev ಅವರು, ಅಲ್ಲ ಬೇಬಿ ನಿನಗೆ ಸ್ವಲ್ಪನಾದರೂ ಗೊತ್ತಾಗ್ತಿದ್ಯಾ, ಅವ್ನು ನನಗೆ ವಾರ್ನ್ ಮಾಡೋದಕ್ಕೆಲ್ಲ ಬಂದಿದ್ದು, ಏನೋ ಅದೇನೋ ಅಂತಾರಲ್ಲ ಸಂಧಾನ ಅಂತ, ಸಂಧಾನ ಮಾಡ್ಕೊಳ್ಳೋದಿಕ್ಕೆ ಮಂಡಿ ಹೂರಿ ಕ್ಷಮೆ ಕೇಳಿ ಶರಣಾಗತಿ ಆಗೋದಕ್ಕೆ ಬಂದಿದ್ದವನು ಅಂತ ಹೇಳ್ತಾರೆ. ಅಲ್ಲ ಜೈ ಏನು ಹೇಳ್ತಾ ಇದ್ದೀರಾ, ಅವ್ರು ನೋಡಿದ್ರೆ ಕ್ಲಿಯರ್ ಆಗಿ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡೋಗಿದ್ದಾರೆ, ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿರಲ್ಲ ಅಂತ ಹೇಳ್ತಾರೆ. ಆಗ jaidev ಅವರು, ನಿನಗೆ ಗೊತ್ತಾಗ್ತಿಲ್ಲ ಬೇಬಿ, ಅವ್ನು ಬಂದಿದ್ದು ನನ್ನ ಹತ್ರ ವಾರ್ನ್ ಮಾಡೋದಕ್ಕಲ್ಲ, ನಿಜವಾಗ್ಲೂ ಮಂಡಿ ಹೂರಿ ಶರಣಾಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಬಂದಿದ್ದ ಅಷ್ಟೇ. ನಾನು ಅವನಿಗೆಲ್ಲ ಹೆದರುತ್ತೀನ, ಅಷ್ಟಕ್ಕೂ ಅವ್ನು ನನ್ನ ಹತ್ರ ಹೆದರ್ಕೊಂಡು ಬೇಡ್ಕೊಂಡಿದ್ದಾನೆ, ನಾನು ಇನ್ನು ಮುಂದೆ ನಿನ್ನ ತಂಟೆಗೆ ಬರಲ್ಲ, ನೀನು ಕೂಡ ನನ್ನ ತಂಟೆಗೆ ಬರಬೇಡ ಅಂತ ಹೇಳ್ತಾ ಇದ್ದಾನೆ, ಕ್ಲಿಯರ್ ಆಗಿ ಹೇಳೋಗಿದ್ದಾನೆ. ಆದರೆ ಇನ್ನು ಮುಂದೆ ಶುರುವಾಗೋದು ಈ ಜೇಡಿ ಯುಗ ಅಂತ ಹೇಳ್ತಾರೆ. ಆಗ diya ಅವರು, ಅಲ್ಲ ಏನಾಗಿದೆ ಇವ್ರಿಗೆ, ಬರೀ ಬಿಲ್ಡಪ್ ಕೊಟ್ಕೊಳ್ತಾ ಇದ್ದಾರಲ್ಲ, ಅಲ್ಲ ಭಯ ಇರೋದು ಇವ್ರಿಗೆ, ಆದರೆ ಭಯ ಅವರಿಗಿದೆ ಅಂತ ಹೇಳ್ಬಿಟ್ಟು ಪ್ಯಾಚಪ್ ಮಾಡ್ಕೊಳ್ತಾ ಇದ್ದಾರೆ. ಇವ್ರಿಗಿರೋ ಭಯನ ತೋರಿಸ್ಕೊಳಕ್ಕಾಗದೆ ಸುಮ್ಮನೆ ಸ್ಕೋಪ್ ತಗೋತಾ ಇದ್ದಾರಲ್ಲ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾರೆ. ನಂತರ diya ಅವರು, ಅಲ್ಲ ಜೈ ನೀವೇ ಅರ್ಥ ಮಾಡ್ಕೊಳ್ಳಿ, ಅವರು ಅಷ್ಟು ಕ್ಲಿಯರ್ ಆಗಿ ಕರೆಕ್ಟಾಗಿ ಬಂದು ವಾರ್ನ್ ಮಾಡೋಗಿದ್ದಾರೆ, ಇನ್ನು ಮುಂದೆ ನಮ್ಗೆ ಯಾವ ತೊಂದರೆನೂ ಕೂಡ ಕೊಡಬಾರ್ದು, ನಮ್ಮ ದಾರಿಗೆ ಅಡ್ಡ ಬರಬಾರ್ದು ಅಂತ. ಆದರೆ ನೀವು ನೋಡಿದ್ರೆ ಇದನ್ನು ಈ ಥರ ಅರ್ಥ ಮಾಡ್ಕೊಳ್ತಾ ಇದ್ದೀರಲ್ಲ, ನನಗೇನೋ ಅನ್ಸುತ್ತೆ ನೀವು ಸುಮ್ಮ ಸುಮ್ಮನೆ ಇಲ್ಲೇ ಇರೋದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಖುಷಿ ಪಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಆಗ jaidev ಗೆ ತುಂಬಾನೇ ಕೋಪ ಬರುತ್ತೆ. ಏನಂದೆ ನೀನು, ಅವನು ನನಗೆ ವಾರ್ನ್ ಮಾಡ್ತಾನ, ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು diya ಹತ್ರ ಬರ್ತಾರೆ. ಆಗ diya ಅವರು ಇವನು ಏನು ಮಾಡ್ಬಿಡ್ತಾನಪ್ಪ ಅಂತ ಸ್ವಲ್ಪ ಭಯ ಪಡ್ತಾ ಇರ್ತಾರೆ. ಆಗ jaidev ಅವರು ಏನು ಅನ್ಕೊಂಡಿದ್ಯಾ, ವಾಟ್ಸ್ the hell, ಏನು ಹೇಳ್ದೆ ನೀನು, ಅವ್ನು ನನಗೆ ವಾರ್ನ್ ಮಾಡ್ತಾನ, ಯಾರು ನಾನು ಯಾರು ನಾನು ಹೇಳು ಮೊದಲು ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚಾಡ್ಬಿಡ್ತಾರೆ. ಆಗ diya ಅವರು jaidev jaidev ದಿವಾನ್ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡು ನಡ್ಕೊಂಡು ಹೇಳ್ತಾ ಇರ್ತಾರೆ. jaidev ದಿವಾನ್ ಅಲ್ಲ, ಜೆ ಡಿ ಜೆ ಡಿ ನಾನು, ನನಗೆ ಅವ್ನು ವಾರ್ನ್ ಮಾಡಬೇಕು ಅಂತಂದರೆ ನಿಜವಾಗ್ಲೂ ನೂರು ಜನ್ಮ ಹೆತ್ ಬರಬೇಕು, ಅವನ್ನ ಇಲ್ಲಿಗೆ ಮತ್ತೆ ಬರೋ ಥರ ಮಾಡ್ತೀನಿ. ಯಾವ ಥರ ಅಂದರೆ ಬಂದು ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು, ತಪ್ಪಾಯಿತು ನಂದು ಅಂತ ಬೇಡ್ಕೋಬೇಕು. ಅವ್ನು ಜಸ್ಟ್ ಕ್ಯಾಬ್ ಡ್ರೈವರ್ ಅಷ್ಟೇ, ಅವನು ಬರೀ ಇದೆ. ಅವನು ಯಾವ ಥರ ಅಂತಂದರೆ ಹಿಂದೆ ಹೋದರೆ ಒದೆಯಲ್ಲ, ಮುಂದೆ ಬಂದರೆ ಹಾಯಲ್ಲ ಅನ್ನೋ ಹಸು ಥರ ಅವನು. ಯಾವತ್ತಿದ್ರೂ ನನ್ನ ಕಾಲು ಕೆಳಗಿರಬೇಕು, ಇನ್ನು ಮುಂದೆ ಮಾಡ್ತೀನಿ ವಾರು, ಅವನು ಅದಕ್ಕೆಲ್ಲ ರೆಡಿಯಾಗಿರಬೇಕು, ನನ್ನ ಹತ್ರನೇ ಬಂದು ಕಾಲಿಗೆ ಬೀಳಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ diya ಅವರು, ಅಬ್ಬಾ ಇವನು ಎಷ್ಟು ಸ್ಕೋಪ್ ಕೊಡ್ತಾ ಇದ್ದಾನೆ, ನಿಜವಾಗ್ಲೂ ನನಗೆ ತುಂಬಾ ಇರಿಟೇಟ್ ಆಗ್ತಾ ಇದೆ, ಇವನೇನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಬರೀ ಸ್ಕೋಪ್ ಅಷ್ಟೇ, ಬರೀ ಹೇಳ್ಕೊಳ್ತಾನೆ, ಇವನಿಗೆ ಭಯ ಆಗ್ತಿದೆ, ಆದರೆ ಬೇರೆಯವ್ರಿಗೆ ಭಯ ಆಗ್ತಿದೆ ಅಂತ ಬರೀ ಬಿಲ್ಡೇ ಬಿಡ್ತಾನೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ goutham ಅವರು ಭೂಮಿಕಾಗೋಸ್ಕರ ಕಾಫಿನ ಮಾಡಿಕೊಂಡು ತಗೊಂಬರ್ತಾರೆ. ಆಗ bhoomika ಅವರು thanks ಕಾಫಿನ ಕೊಟ್ಟಿದ್ದಕ್ಕೆ ಅಂತ ಹೇಳ್ತಾರೆ. ಆಯಿತು ಕುಡಿದು ಟೇಸ್ಟ್ ನೋಡಿ ಅಂತ ಹೇಳ್ತಾರೆ. ಆಗ bhoomika ಅವರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ goutham ಅವರು ನೋಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡೈಲಿ ಮಾಡ್ಕೊಡಿ ಅಂತ ನನ್ನ ಕೇಳೋ ಹಾಗಿಲ್ಲ ಸರಿನಾ ಅಂತ ಹೇಳ್ಬಿಟ್ಟು ಹೀಗೆ ಮಾತಾಡ್ತಾ ನಕ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಇನ್ನೇನು ಮಲ್ಲಿ ಬಂದೇ ಇಲ್ವಾ ಅಂತ ಕೇಳ್ತಾ ಇರ್ತಾರೆ. ಹೌದು ಮಲ್ಲಿ ಇನ್ನೂ ಬಂದೇ ಇಲ್ವಲ್ಲ, ನಾನು ಕ್ಲಾಸ್ ತಗೊಳ್ತೀನಿ ಅವಳಿಗೆ ಅಂತ ಹೇಳ್ತಾರೆ. ಆಗ goutham ಅವರು ಹಲೋ ಹೆಡ್ ಮಿಸ್ಸು, ನೀವು ಕ್ಲಾಸ್ ತಗೊಳೋ ಹಾಗಿಲ್ಲ, ಯಾಕಂದರೆ ಮಲ್ಲಿ ಈ ಮನೆ ಮಗಳು ಗೊತ್ತಾ ಅಂತ ಹೇಳ್ತಾರೆ. ಆಗ bhoomika ಅವರು ಹೌದು goutham ಅವರೇ, ಮಲ್ಲಿ ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಂಗೆ ತುಂಬಾ ಕಷ್ಟ ಆಗ್ತಿತ್ತು, ಅವಳು ನನಗೊಂಥರ ಬ್ಯಾಕ್ ಬೋನ್ ಇದ್ದಂಗೆ, ನಿಜವಾಗ್ಲೂ ಅವಳು ನಂಗೆ ಸಪೋರ್ಟಿವ್ ಸಿಸ್ಟಮು ಅಷ್ಟೇ ಅಲ್ಲ, ಆ ಅಪ್ಪುನ ತನ್ನ ಮಗನಾಗಿ ಬೆಳೆಸಿದಾಳೆ, ನಿಜವಾಗ್ಲೂ ಅವಳು ಗ್ರೇಟು, ಈ ಮನೆ ಮಗಳು ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಫೀಲ್ ಮಾಡ್ತಾ ಇರ್ತಾರೆ. ಈ ಕಡೆ ಭಾಗ್ಯಮ್ಮ ಅವರು ತುಂಬಾನೇ ಬೇಜಾರಲ್ಲಿ ನಿಂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಆನಂದ ಮತ್ತೆ ಅಪರ್ಣ ಇಬ್ರು ಕೂಡ ಬರ್ತಾರೆ. ಅಮ್ಮ ಏನಾಯ್ತು, ಯಾಕೆ ಈ ಥರ ಬೇಜಾರಲ್ಲಿದ್ದೀರಾ ಅಂತ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು ನನಗೆ ಗುಂಡುದೇ ಚಿಂತೆ ಅಂತ ಹೇಳ್ತಾರೆ. ಏನಾಗಿದೆ, ಇವಾಗೆಲ್ಲನೂ ಕೂಡ ಸರಿಯಾಗಿದೆ ಅಲ್ವಾ, ಯಾಕೆ ಹಿಂಗೆ ಯೋಚನೆ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಭಾಗ್ಯಮ್ಮ ಅವರು ಯಾಕೆ ಅಂತಂದರೆ ಗುಂಡು ಹೇಗಿದ್ದ, ಯಾವ ಥರ ಎಲ್ಲ ಬದುಕಿದ್ದ, ಅವನು ರಾಜನ ಥರ ಮೆರೆದಿದ್ದ, ಆದರೆ ಇವಾಗ ನೋಡಿದ್ರೆ ಈ ಥರ ಇದ್ದಾನೆ, ಅವನ ಪರಿಸ್ಥಿತಿನ ನನಗೆ ನಿಜವಾಗ್ಲೂ ಕಣ್ಣಿಂದ ನೋಡೋದಕ್ಕಾಗ್ತಾ ಇಲ್ಲ, ಅವನು ಬದಲಾಗಬೇಕು, ಮೊದಲಿನ ಥರ ಆಗಬೇಕು, ಅವನು ಅವನದೇ ಆದಂಥ ಬಿಸ್ನೆಸ್ನ ಶುರು ಮಾಡಬೇಕು, ನನಗೆ ಈಗಿರೋ ಪರಿಸ್ಥಿತಿನ ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ, ತುಂಬಾ ನೋವಾಗುತ್ತೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು ಅಮ್ಮ ಕಾಲಾಯಿ ತಸ್ಮೈ ನಮಃ ಅಂತ ಹೇಳ್ತಾರಲ್ವ, ಹಾಗೆ ಎಲ್ಲನೂ ಕೂಡ ಸರಿ ಹೋಗುತ್ತೆ, ಆದರೆ ಅದಕ್ಕೆ ಸಮಯ ಬೇಕು, ಇಷ್ಟೇ ಆಗಿದೆ ಅಂತ ಅಷ್ಟಾಗೋದಿಲ್ವಾ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಪ್ಪಣ್ಣವರು ಹೌದು, ನನಗೂ ಕೂಡ ಡುಮ್ಮನ್ನ ಆ ಥರ ನೋಡೋದಕ್ಕೆ ಸಾಧ್ಯನೇ ಇಲ್ಲ, ನಿಜವಾಗ್ಲೂ ಅವನು ಮೊದಲಿನ ಥರ ಆಗಬೇಕು, ಅದೇ ನನ್ನ ಆಸೆ ಕೂಡ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮಲ್ಲಿ ಅವರು ಬೇಜಾರಲ್ಲಿ ಪಾರ್ಕಲ್ಲಿ ಒಬ್ಬರೇ ಕೂತಿರ್ತಾರೆ, ಇನ್ನೂ ಮನೆಗೆ ಹೋಗಿರೋದಿಲ್ಲ. ಅಷ್ಟರಲ್ಲಿ ಸುನಿಲ್ ಅವ್ರು ಕೂಡ ಬರ್ತಾರೆ. ಅಲ್ಲ ಏನಾಯ್ತು, ಯಾವಾಗ್ಲೂ ನೀವು ಥ್ರೆಡ್ ಲೈಟ್ ಥರ ಹೊಳಿತಾ ಇದ್ರಿ, ಇವಾಗ ನೋಡಿದ್ರೆ ಒಳ್ಳೆ ಝೀರೋ ಕ್ಯಾಂಡಲ್ ಥರ ಆಗ್ಬಿಟ್ಟಿದ್ದೀರಲ್ಲ, ಏನಾಯಿತು, ಏನಂತ ಬೇಜಾರು, ನನ್ನ ಹತ್ರ ಹೇಳ್ಕೊಬೋದಲ್ವಾ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಏನಿಲ್ಲ, ಕೆಲವು ಘಟನೆಗಳಿಂದ ನಿಜವಾಗ್ಲೂ ಒಂದು ಕ್ಷಣ ಬೇಜಾರಾಗುತ್ತೆ, ಆದರೆ ಕೆಲವುಗಳಿಂದ ಸಂತೋಷನೂ ಆಗುತ್ತೆ, ಆದರೆ ಇವತ್ತು ನಂಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾರೆ. ಏನು ವಿಷಯ ಅಂತ ಸುನೀಲ್ ಕೂಡ ಕೇಳ್ತಾರೆ. ಏನು ಅಂದರೆ ಇವತ್ತು ನಾವು ಮದುವೆ ಆಗಿದ್ದಿನ ಆ್ಯನಿವರ್ಸರಿ ಅಂತ ಹೇಳ್ತಾರೆ. ಆಗ ಸುನೀಲ್ ಅವರು ವಿಶ್ ಮಾಡೋದಕ್ಕೆ ಅಂತ ಹೋಗ್ಬಿಟ್ಟು ಮತ್ತೆ ತನ್ನ ಗಂಡ ಇಲ್ಲವಲ್ಲ ಅಂತ ನೆನಪು ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಹೌದಾ, ಏನಾಯಿತು ಅಂತ ಘಟನೆ ಏನು ನಡೆದಿದೆ ಹೇಳ್ಕೊಡಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ನಡೆದಿರೋ ಪ್ರತಿಯೊಂದು ಘಟನೆ ಕೂಡ ಹೇಳ್ತಾರೆ. ಅವರು ನನಗೆ ಮೋಸ ಮಾಡಿಬಿಟ್ರು, ಮೋಸ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೇ ಮೋಸ ಹೋಗ್ಬಿಟ್ಟೆ. ಅಷ್ಟೇ ಅಲ್ಲ, ನನ್ನ ಕಣ್ ಮುಂದೆನೇ ಇನ್ನೊಬ್ಳನ್ನ ಮದುವೆ ಆದರು, ಅದಕ್ಕೆ ನನ್ನ ಅಪ್ಪನೂ ಕೂಡ ಸಾಥ್ ಕೊಟ್ಬಿಟ್ರು. ಆದರೆ ಎಲ್ಲ ವಿಷಯನೂ ಕೂಡ ಪೂರ್ತಿಯಾಗಿ ಗೊತ್ತಾಗಿ ನನ್ನ ಮಗಳಿಗೆ ನನ್ನಿಂದಾನೇ ಅನ್ಯಾಯ ಆಯ್ತಲ್ಲ ಅಂತ ಸೂಸೈಡ್ ಮಾಡ್ಕೊಂಡ್ಬಿಟ್ರು. ಇಷ್ಟೆಲ್ಲ ನನ್ನ ಕಣ್ಮುಂದೆ ಆದರೂ ಕೂಡ ನಾನು ಏನೂ ಮಾಡೋದಕ್ಕಾಗಲಿಲ್ಲ. ಇದಕ್ಕೆಲ್ಲ ಕಾರಣ ನನ್ನ ಗಂಡ ಅಂತ ಅನ್ನಿಸ್ಕೊಂಡಿದ್ದಾರಲ್ಲ ಅವರು. ನನ್ನ ನೋವೆಲ್ಲ ನಿಮಗೆ ಹೇಳ್ಬಿಟ್ಟೆ, ಆದರೆ ನಿಮಗೂ ಕೂಡ ನೋವು ಕೊಟ್ಬಿಟ್ಟೆ, ಕ್ಷಮಿಸಿ ಅಂತ ಹೇಳ್ಬಿಟ್ಟು ಮಲ್ಲಿ ಅವರು ಎದ್ದು ಬೇಜಾರಿಂದ ಅಲ್ಲಿಂದ ಹೋಗ್ತಾರೆ. ಆಗ ಆ ವಿಷಯನೆಲ್ಲ ಕೇಳಿದ ತಕ್ಷಣ ಸುನೀಲ್ ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಈ ಕಡೆ bhoomika ಅವರು ಅಡುಗೆ ಮಾಡ್ತಾ ಇರ್ತಾರೆ. ಆಗ goutham ಅವ್ರು ಕೂಡ ಬರ್ತಾರೆ. bhoomika, ಏನು ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ನಾನು ತರಕಾರಿ ಹೆಚ್ಚ್ತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ತಾರೆ. ಅಲ್ಲ, ಇಷ್ಟಿಷ್ಟು ದಪ್ಪನ ನೀವು ಹೆಚ್ಚೋದು ಅಂತ ಹೇಳ್ತಾರೆ. ಅಲ್ಲ, ದಪ್ಪ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ ತಿನ್ನೋದಕ್ಕೆ ಅಂತ ಹೇಳ್ತಾರೆ. ಅಯ್ಯೋ, ತುಂಬ ಚಿಕ್ಕವಾಗಿ ಹೆಚ್ಚಬೇಕು ಅಂತ ಹೇಳ್ತಾರೆ. ಆಗ bhoomika ಅವರು ಹೌದಾ ಸರಿ ಆಯಿತು ಅಂತ ಹೆಚ್ಚೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಯ್ಯೋ ಈಗಲ್ಲ bhoomika, ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೋರ್ಸೋದಕ್ಕೆ ಅಂತ ಹೋಗ್ತಾರೆ. ಆಗ bhoomika ಅವ್ರ ಹೆಗ್ಲು ಮೇಲೆ goutham ಅವ್ರು ಕೂಡ ಮಲಗಿಬಿಡ್ತಾರೆ. ಅಯ್ಯೋ goutham ಅವರು ಏನು ಮಾಡ್ತೀರಾ ನೀವು, ನನಗೆ ಇದು ಯಾಕೋ ಸರಿಯಾಗಿ ಬರ್ತಾ ಇಲ್ಲ, ನೀವೇ ಹೆಚ್ಚಿಬಿಡಿ ಅಂತ ಹೇಳ್ಬಿಟ್ಟು bhoomika ಅವರು ಬೇರೆ ಕಡೆ ಹೋಗ್ಬಿಡ್ತಾರೆ. ಅಲ್ಲ bhoomika, ನಾನು ಹೆಚ್ಚಿಕೊಡ್ತೀನಿ ಬನ್ನಿ, ನೀವು ಜೊತೆಗಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ bhoomika ಅವರು ಏನು ಬೇಡ ನೀವೇ ಹೆಚ್ಚಿ ಅಂತ ಹೇಳ್ಬಿಟ್ಟು ಕಿಚನ್ ಕಡೆ ಒಗ್ಗರಣೆ ಹಾಕೋದಕ್ಕೆ ಅಂತ ಹೋಗ್ತಾರೆ. ಅಲ್ಲ bhoomika, ನಂಗೆ ಇದು ಯಾಕೋ ಬರ್ತಾ ಇಲ್ಲ, ಸರಿ ಬಿಡಿ, ಇನ್ನು ಯಾವುದಾದ್ರೂ ಬೇರೆ ಹೆಲ್ಪ್ ಇದ್ರೆ ಹೇಳಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಏನು ಬೇಡ, ನಾನೇ ಮಾಡ್ಕೊಳ್ತೀನಿ ಹೋಗಿ ನೀವು ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಇವತ್ತು ನಿಮಗೆ ಸಹಾಯ ಮಾಡಲೇಬೇಕು, ಹೇಳಿ ಹೇಳಿ ಅಂತ ಹೇಳ್ತಾರೆ. ಸರಿ ಆಯಿತು, ಅಲ್ಲಿರೋ ಅಂಥ ಹಿಟ್ಟಿನ ಬಾಕ್ಸ್ ತಕೊಡಿ ಅಂತ ಹೇಳ್ತಾರೆ. ಆಗ goutham ಅವರು ಹೌದಾ, ಹೆಂಗೆ ತಕೊಡೋದು, ಸ್ಟೂಲ್ ಹಾಕೊಂಡು ತಕೊಡಿ ಅಂತ ಹೇಳ್ಬಿಟ್ಟು bhoomika ಹೇಳ್ತಾರೆ. ಅಯ್ಯೋ ಅದೆಲ್ಲ ಬೇಡ, ನಾನು ನಿಮ್ಮನ್ನ ಎತ್ಕೊಳ್ತೀನಿ, ನಿಮಗೆ ಯಾವ ಬಾಕ್ಸ್ ಬೇಕೋ ಅದನ್ನ ತಗೊಂಬಿಡಿ ಅಂತ ಹೇಳ್ತಾರೆ. ಅಲ್ಲ goutham ಅವರೇ ಪ್ಲೀಸ್ ಏನು ಬೇಡ, ನೀವೇ ತಕೊಡಿ ಅಂತ ಹೇಳ್ತಾರೆ. ಇಲ್ಲ bhoomika, ನನ್ನ ಮಾತು ಕೇಳಿ ಅಂತ ಹೇಳ್ಬಿಟ್ಟು bhoomika ಅವ್ರನ್ನ ಎತ್ಕೊಂಡ್ಬಿಡ್ತಾರೆ. ಆಗ ಬಾಕ್ಸ್ ಕೂಡ ತಗೊಳ್ತಾರೆ. ಹಿಟ್ಟಿನ ಬಾಕ್ಸ್ನ ತಗೊಳ್ಳೋದು ಬಿಟ್ಟು ಬೇಳೆ ಬಾಕ್ಸ್ನ ತಗೊಂಡ್ಬಿಡ್ತಾರೆ. ಅಲ್ಲ bhoomika, ನೀವು ಯಾವ್ದು ಹೇಳಿದ್ರಿ, ಯಾವ್ದನ್ನ ತಗೊಂಡಿದ್ದೀರಾ ನೋಡಿ ಅಂತ ಹೇಳ್ತಾ ಇರ್ತಾರೆ. bhoomika ಕೂಡ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಮಿಂಚು ಮತ್ತೆ ಆಕಾಶ್ ಇಬ್ರು ಕೂಡ ಬರ್ತಾರೆ. bhoomika ಮತ್ತೆ goutham ನ ನೋಡ್ಬಿಟ್ಟು ನಗ್ತಾ ಇರ್ತಾರೆ. ಆ ಕ್ಷಣದಲ್ಲಿ bhoomika ಅವರು ಕೂಡ ಮಕ್ಕಳನ್ನ ನೋಡ್ಬಿಡ್ತಾರೆ. goutham ಅವರೇ ಮಕ್ಕಳು ಬಂದ್ಬಿಟ್ರು, ಸುಮ್ಮನಿರಿ ಅಂತ ಹೇಳ್ತಾರೆ. ಆಗ ಆಕಾಶ್ ಮತ್ತೆ ಮಿಂಚು ನಾವೇನು ನೋಡಿಲ್ಲ, ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ bhoomika ಮತ್ತೆ goutham ಇಬ್ರು ಕೂಡ ನಗ್ತಾ ಇರ್ತಾರೆ. bhoomika ಅವರು goutham ಅವ್ರನ್ನ ಕಿಚನಿಂದ ಕಳಿಸ್ತಾರೆ. ನೆಕ್ಸ್ಟ್ ಡೇ goutham ಅವರು ಹೊರಗಡೆ ಹೋಗಿರ್ತಾರೆ. ಆಗ bhoomika ಅವ್ರು ಕೂಡ ಫೋನ್ ಮಾಡ್ತಾರೆ. goutham ಅವರೇ, ನಾನು ಮನೆಯಲ್ಲಿ ಒಬ್ಬಳೇ ಇದ್ದೀನಿ ಅಂತ ಹೇಳ್ತಾರೆ. ಆಗ goutham ಅವರು ಸರಿ ಆಯ್ತು ಬಂದೇ ಇರಿ ಅಂತ ಹೇಳ್ಬಿಟ್ಟು ಬರ್ತಾರೆ.
ಮಲ್ಲಿಗೆ ಹೂವು ಮತ್ತು ಮೈಸೂರು ಪಾಕನ ಕೊಡ್ತಾರೆ. ತಗೊಳ್ಳಿ, ಇದು ನಿಮ್ಮ ಫೇವ್ರೇಟ್ ಅಲ್ವಾ ಅಂತ ಹೇಳ್ತಾರೆ. ಆಗ bhoomika ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ನೀವೇ ನಿಮ್ಮ ಕೈಯಾರ ಹೂವನ್ನ ಮುಡಿಸಿದ್ರೆ ಇನ್ನೂ ಖುಷಿ ಆಗುತ್ತೆ ನನಗೆ ಅಂತ ಹೇಳ್ತಾರೆ. ಆಗ goutham ಅವರು ಸರಿ ಅಂತ ಹೇಳ್ಬಿಟ್ಟು ಕೈಯಾರ ಹೂವನ್ನು ಮೂಡಿಸ್ತಾರೆ. ನಂತರ ಒಂದು ಗಿಫ್ಟನ್ನು ಕೂಡ ಕೊಡ್ತಾರೆ, ಪ್ರಸಾದನೂ ಕೂಡ ಕೊಡ್ತಾರೆ. ಮದರ್ಸ್ ಡೇ ಅಲ್ವಾ, ಅದಕ್ಕೋಸ್ಕರ ನೀವು ನನಗೆ ನೆನ್ಪಿಟ್ಕೊಳ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಮರಿದೆ, ಪ್ರತಿ ವರ್ಷನೂ ಕೂಡ ಈ ಥರ ಎಲ್ಲ ಮಾಡಿಸ್ತಾ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ bhoomika ಗೂ ಕೂಡ ಖುಷಿ ಆಗುತ್ತೆ. ಸರಿ ಹಿರಿ ಬಂದೆ ಒಂದು ನಿಮಿಷ ಅಂತ ಹೇಳ್ಬಿಟ್ಟು goutham ಅವ್ರಿಗೋಸ್ಕರ bhoomika ಕೂಡ ಏನೋ ಒಂದು ತೊಗೊಂಬರ್ತಾರೆ. goutham ಅವರೇ, ನಿಜವಾಗ್ಲೂ ನಾನು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು goutham ಅವ್ರನ್ನ ಹಗ್ ಮಾಡ್ಕೊಳ್ತಾರೆ. ಇಬ್ರು ಕೂಡ ತುಂಬಾನೇ ಖುಷಿಯಿಂದ ಇರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.